Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
BJP ಮತ್ತೆ JDS ಎರಡೂ ಕ್ಲಬ್ ಆದ್ರೂ ಕೂಡ ಲೀಡ್ ಕಮ್ಮಿ ಬಂದಿದೆ. ಯಾಕಂದ್ರೆ Congress ಅಷ್ಟು ಬೇಸ್ ಇರಲಿಲ್ಲ. ಆದ್ರೆ Congress ಈ ಸಲ ಸಾಕಷ್ಟು ವೋಟ್ ಹೈಕ್ ಆಗಿದೆ.
ಅದು ಎಲ್ಲೋ ಒಂದು ಕಡೆ ಬಹುಶಃ ಕುಮಾರಣ್ಣ ಅವರು ಅವರ ರಾಜಕೀಯದ ಭವಿಷ್ಯವನ್ನು ಪ್ರಾರಂಭದಲ್ಲಿ ರಾಮನಗರ ಜಿಲ್ಲೆಯಲ್ಲಿಂದ ಏನು ಪ್ರಾರಂಭ ಮಾಡಿದರು, ಬಹುಶಃ ಎಲ್ಲೋ ಒಂದು ಕಡೆ ಕುಮಾರಣ್ಣ ಅವರು ಮಂಡ್ಯ ಜಿಲ್ಲೆಗೆ ಬಂದು ನಿಂತಂಥ ಸ್ಪರ್ಧೆ ಏನು ಮಾಡಿದ್ರು, ಆ ಒಂದು ಹಿನ್ನೆಲೆಯಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸಗಳು ಆಗಿರ್ತಕ್ಕಂಥದ್ದು ಸತ್ಯ. ಆದರೆ ಇದನ್ನು ಮುಂದಿನ ದಿನಗಳಲ್ಲಿ, ಮುಂದಿನ ಚುನಾವಣೆಯಲ್ಲೂ ಕೂಡ ಇದನ್ನು ದೊಡ್ಡ ಮಟ್ಟದ ಒಂದು ಅಂತರದ ಒಂದು ಗೆಲುವಿಗೆ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ.
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಅಲ್ಲಿರ್ತಕ್ಕಂಥ ಕ್ಷೇತ್ರದ ಜನತೆಯ ಒಂದು ಆಶೀರ್ವಾದವೂ ಕೂಡ ಆಗುತ್ತೆ. ಅದಕ್ಕಿಂತ ಮುಂಚಿತವಾಗಿ ಇವತ್ತೇನು ಚನ್ನಪಟ್ಟಣದ ತಾಲೂಕಿನ ಎಲ್ಲ ನಮ್ಮ JDS ಪಕ್ಷದ ಮುಖಂಡರಿರ್ಬೋದು, ಜೊತೆಯಲ್ಲಿ ಮತದಾರ ಬಂಧುಗಳಿರ್ಬೋದು, ಅತಿ ಶೀಘ್ರದಲ್ಲೇ ಒಂದು ಕೃತಜ್ಞತೆ ಸಭೆಯನ್ನು ಮಾಡ್ತಕ್ಕಂಥದ್ದು ಈಗಾಗಲೇ ತೀರ್ಮಾನವನ್ನು ನಿನ್ನೆ ದಿನ ಕುಮಾರಣ್ಣನ ನಿವಾಸದಲ್ಲಿ ಮಾಡಿರ್ತಕ್ಕಂಥದ್ದು. ಎಲ್ಲ ನಮ್ಮ ತಾಲೂಕು ಅಧ್ಯಕ್ಷರುಗಳು, ಎಲ್ಲ ನಮ್ಮ ಲೀಡರ್ಗಳು ಎಲ್ಲ ಬಂದು ನಿನ್ನೆ ಸೇರಿದರು. ಹಾಗಾಗಿ ಮೊದಲು ನಾವು ಚನ್ನಪಟ್ಟಣ ತಾಲೂಕಿನ ಮಹಾಜನತೆಗೆ ಕೃತಜ್ಞತೆ ಸಲ್ಲಿಸಬೇಕಾಗ್ತದೆ. ಇವತ್ತು ಮಂಡ್ಯಕ್ಕೆ ಕುಮಾರಣ್ಣನ ಕಳಿಸಿ, ಇಲ್ಲ ನೀವು ಈ ದೇಶವನ್ನು ಕಟ್ಟಬೇಕು, ಈ ರಾಜ್ಯವನ್ನು ಕಟ್ಟಬೇಕು ಅಂತಕ್ಕಂಥದ್ದಾದರೆ ನೀವು ಮಂಡ್ಯಕ್ಕೆ ಹೋಗಿ ಅಂತಕ್ಕಂಥ ಇವತ್ತು ಚನ್ನಪಟ್ಟಣ ಜಿಲ್ಲೆಯ ಎಲ್ಲ ಚಿನ್ನದಂಥ ಕಾರ್ಯಕರ್ತರುಗಳು, ಮುಖಂಡರುಗಳೇನು ಕಾರಣಕರ್ತರಾಗಿದ್ದಾರೆ, ಮೊದಲು ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ತದನಂತರ ಮಂಡ್ಯಕ್ಕೆ ಬಂದು ಕೃತಜ್ಞತೆ ಸಭೆಯನ್ನು ಇಟ್ಕೊಳ್ಳಿ.
ಸರ್, ನಿಮ್ಮ ಚುನಾವಣೆಯಲ್ಲಿ ಚಲುವರಾಯಸ್ವಾಮಿ ಅವರು ಸೇರಿದಂತೆ Congress ನಾಯಕರು ಮೈತ್ರಿ ಧರ್ಮವನ್ನು ಮುರಿದು ನಿಮ್ಮ ವಿರೋಧಿ ಅಭ್ಯರ್ಥಿಗೆ ಸಪೋರ್ಟ್ ಮಾಡಿದ್ರಿ ಅಂತ ಹೇಳ್ತಾ ಇದ್ರೆ, ಈ ಚುನಾವಣೆಯಲ್ಲೂ ಸಹ ಮುಖಂಡತ್ವ ವಹಿಸಿಕೊಂಡಿದ್ದು ಚಲುವರಾಯಸ್ವಾಮಿ ಅವ್ರಿಗೆ ಇದೊಂದು ಪಾಠ ಆಯ್ತಾ ಅಂತೇಳಿ ಚುನಾವಣೆ ಮೂಲಕ?
ನೋಡಿ ಅಣ್ಣ, ಇದ್ರ ಬಗ್ಗೆ ಪದೇ ಪದೇ ಚರ್ಚೆ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ನಮ್ಮ ಕಣ್ಣು ಮುಂದೆ ಈಗಾಗಲೇ ಫಲಿತಾಂಶ ಬಂದಿದೆ. ಬಹುಶಃ ಅತ್ಯಂತ ದೊಡ್ಡ ಅಂತರದಿಂದ ಇವತ್ತು ಜಿಲ್ಲೆಯ ಜನತೆ ಕುಮಾರಣ್ಣನ ಪರವಾಗಿ, ಜನತಾದಳ ಪಕ್ಷದ ಪರವಾಗಿ ಇವತ್ತು ಉತ್ತರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಇಷ್ಟು ದೊಡ್ಡ ಅಂತರದಲ್ಲಿ ಇವತ್ತು ಜನನೇ ಉತ್ತರ ಕೊಟ್ಟ ಮೇಲೆ ನಾವು ಮಾತನಾಡ್ತಕ್ಕಂಥ ಸೂಕ್ತ ಅಲ್ಲ. ಬೇರೆ ಏನಾರಿತ್ತ? ಏನಣ್ಣ?
ಸುಮಲತಾ ಅವರು ಭಾರತೀಯ ಜನತಾ ಪಾರ್ಟಿಯ ಸದಸ್ಯರು. ಹಾಗಾಗಿ ಸುಮಲತಾ ಅವರಷ್ಟೇ ಅಲ್ಲ, ಭಾರತೀಯ ಜನತಾ ಪಾರ್ಟಿಯಿಂದ ಸಾಕಷ್ಟು ಜನ ಇವತ್ತು ಏನು ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ನಿಂತಿದ್ರು, ಅವರು ಎಲ್ಲ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ಸುಮಲತಾರವರು ವೇದಿಕೆ ಹಂಚ್ಕೊಳ್ಳಿಕ್ಕೆ ಎಲ್ಲೋ ಒಂದು ಕಡೆ ಆ ಸಂದರ್ಭದಲ್ಲಿ ಆಗದೆ ಹೋದರೂ ಕೂಡ ಅವರು ಕೂಡ ಕುಮಾರಣ್ಣ ಅವರ ಒಂದು ಗೆಲುವು ಆಗಬೇಕು ಅಂತಕ್ಕಂಥ ಒಂದು ನಿರೀಕ್ಷೆಯಲ್ಲಿ ಅವ್ರ ಬೆಂಬಲಿಗರಿಗೂ ಕೂಡ ಹೇಳಿರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇದೆ. ಹಾಗಾಗಿ ನಾನೇ ಫೋನ್ ಮಾಡಿ ಸ್ವತಃ ಎಲ್ರಿಗೂ ಕೂಡ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳಿಗೆ ಯಾರ್ಯಾರು ಚುನಾವಣೆ ಸ್ಪರ್ಧೆ ಮಾಡಿದ್ರು, ಜೊತೆಯಲ್ಲಿ ನಿಮ್ಮ ಮಾಧ್ಯಮದ ಮೂಲಕ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ತಳಮಟ್ಟದ ಕಾರ್ಯಕರ್ತ ಬಂಧುಗಳಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳು ಸಲ್ಲಿಸ್ತೀನಣ್ಣ. Thank you. ಇಲ್ಲ, ನಾನು ಸಿನಿಮಾ ಸಂಪೂರ್ಣ ಬಂದ್ ಮಾಡಿದ್ದೀನಿ. ರಾಜಕಾರಣದಲ್ಲಿ ಇವತ್ತು ನನ್ನದಾದಂಥ ಜವಾಬ್ದಾರಿ ಇದೆ. ಒಬ್ಬ ಯುವಕನಾಗಿ ಇವತ್ತು ಪಕ್ಷವನ್ನು ಕಟ್ತಕ್ಕಂಥದ್ದಕ್ಕೆ ಈಗಾಗಲೇ ಪಕ್ಷದ ವರಿಷ್ಠರಿರ್ಬೋದು, ಜೊತೆಯಲ್ಲಿ ಕೋರ್ ಕಮಿಟಿ ಸದಸ್ಯರು GT ದೇವೇಗೌಡರು ಸಾಹೇಬರು ಇದ್ದಾರೆ. ಸಾಕಷ್ಟು ಜನ ಹಿರಿಯಕರ ಒಂದು ಸಲಹೆ ತಗೊಂಡು ಇವತ್ತು ಪಕ್ಷವನ್ನು ಇಡೀ ರಾಜ್ಯದಲ್ಲಿ ಕಟ್ತಕ್ಕಂಥ ಜವಾಬ್ದಾರಿ ನನ್ನ ಮೇಲೆ ಹೊರಿಸಿದ್ದಾರೆ, ಕಟ್ತೇನೆ. Thank you.
ಹಾಗಿದ್ರೆ ಫುಲ್ ಟೈಮ್ ರಾಜಕಾರಣಿ ಇನ್ಮೇಲೆ ನಿಖಿಲ್ ಹಂಗಾರೆ.
24/7. Thank you.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.